ಮಾಲೇಗಾಂವ್ ಸ್ಫೋಟ ಪ್ರಕರಣದ ಕರ್ನಲ್ ಪುರೋಹಿತ್ಗೆ ಮತ್ತೆ ಕರ್ನಲ್ ಹುದ್ದೆ. ಎರಡು ಸಾವಿರದ ಆರರ ಮಾಲೇಗಾಂವ್ ಮಸೀದಿಯ ಬಳಿ ನಡೆದ ಸ್ಫೋಟ ಪ್ರಕರಣದಲ್ಲಿ ಆರೋಪಿಯಾಗಿದ್ದ ಲೆಫ್ಟಿನೆಂಟ್ ಕರ್ನಲ್ ಪ್ರಸಾದ್ ಶ್ರೀಕಾಂತ್ ಪುರೋಹಿತ್ ಅವರಿಗೆ ಸೆಪ್ಟೆಂಬರ್ ಇಪ್ಪತ್ತೈದರಂದು ಭಾರತೀಯ ಸೇನೆಯಿಂದ ಕರ್ನಲ್ ಹುದ್ದೆ ದೊರೆತಿದೆ. ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಇಪ್ಪತ್ತೈದರಂದು ಎನ್ಐಎ ವಿಶೇಷ ನ್ಯಾಯಾಲಯವು ಅವರನ್ನು ಸೇರಿದಂತೆ ಏಳು ಆರೋಪಿಗಳನ್ನು ಎಲ್ಲ ಆರೋಪಗಳಿಂದ ನಿರ್ದೋಷಿ ಎಂದು ತೀರ್ಪು ನೀಡಿತು. ಈ ತೀರ್ಪಿನ ನಂತರ ಸೇನೆಯ ಡಿಸಿಪ್ಲಿನ್ ಮತ್ತು ವಿಜಿಲೆನ್ಸಿ ನಿಷೇಧವನ್ನು ತೆಗೆದುಹಾಕಿ ಅವರ ಹಿಂದಿನ ಉನ್ನತಿ ಮೌಲ್ಯಮಾಪನಗಳನ್ನು ಪರಿಶೀಲಿಸಿ ಈ ಹುದ್ದೆಯನ್ನು ನೀಡಲಾಗಿದೆ. ಏನಿದು ಮಾಲೇಗಾಂವ್ ಸ್ಫೋಟ ಪ್ರಕರಣ? ಇದರ ಬಗ್ಗೆ ಮಾಹಿತಿ ತಿಳಿಯೋಣ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ನಮ್ಮ ಚಾನೆಲ್ ಅನ್ನು ಬೆಂಬಲಿಸಿ. ಎರಡು ಸಾವಿರದ ಆರು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಮಹಾರಾಷ್ಟ್ರದ ಮಾಲೇಗಾಂವ್ ಮಸೀದಿ ಬಳಿಯಲ್ಲಿ ಮೋಟಾರ್ ಸೈಕಲ್ ಕಟ್ಟಿದ ಬಾಂಬ್ ಸ್ಫೋಟಗೊಂಡು ಏಳು ಜನರು ಸತ್ತು ನೂರಕ್ಕೂ ಹೆಚ್ಚು ಜನರು ಗಾಯಗೊಂಡರು. ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿಗಳಾಗಿ ಸಾಧ್ವಿ ಪ್ರಜ್ಞಾ ಸಿಂಗ್ ಮತ್ತು ಕರ್ನಲ್ ಪುರೋಹಿತ್ ಅವರನ್ನೊಳಗೊಂಡಂತೆ ಇನ್ನಿತರರನ್ನು ಎಟಿಎಸ್ ಮತ್ತು ಎನ್ಐಎ ತನಿಖೆಯಲ್ಲಿ ಆರೋಪಿಗಳೆಂದು ಗುರುತಿಸಿ ಬಂಧಿಸಲಾಗಿತ್ತು. ಕರ್ನಲ್ ಪುರೋಹಿತ್ ಮಿಲಿಟರಿ ಇಂಟೆಲಿಜೆನ್ಸಿ ಅಧಿಕಾರಿಯಾಗಿ ಅಭಿನವ್ ಭಾರತ ಸಂಘಟನೆಗಾಗಿ ರಹಸ್ಯ ಮಾಹಿತಿ ಸಂಗ್ರಹಿಸುತ್ತಿದ್ದರು ಎಂದು ಖುದ್ದು ಅವರಾಗಿಯೇ ಹೇಳಿಕೆ ನೀಡಿದ್ದರು. ಎರಡು ಸಾವಿರದ ಏಳರಲ್ಲಿ ಬಂಧಿಸಲ್ಪಟ್ಟು ನಾಲ್ಕು ವರ್ಷಗಳ ಕಾಲ ಜೈಲಿನಲ್ಲಿದ್ದ ಪುರೋಹಿತ್ಗೆ ಸುಪ್ರೀಂ ಕೋರ್ಟ್ನಿಂದ ಬೇಲ್ ದೊರೆತ ನಂತರ ಸೇನೆಯಲ್ಲಿ ಮತ್ತೆ ಸೇವೆಗೆ ಸೇರಿದರು. ನ್ಯಾಯಾಲಯವು ವಿಶ್ವಾಸಾರ್ಹ ಸಾಕ್ಷ್ಯಗಳ ಕೊರತೆ ಎಂದು ಹೇಳಿ ಎಲ್ಲರನ್ನೂ ನಿರ್ದೋಷಿ ಎಂದು ಘೋಷಿಸಿ ಆರ್ಡಿಎಕ್ಸ್ ಸರಬರಾಜು ಅಥವಾ ಬಾಂಬ್ ತಯಾರಿಕೆಯಲ್ಲಿ ಬಂಧಿತ ವ್ಯಕ್ತಿಗಳಲ್ಲಿ ಪಾತ್ರವಿಲ್ಲ ಎಂದು ಸ್ಪಷ್ಟಪಡಿಸಿದ ತೀರ್ಪಿನ ನಂತರ ವಿಶೇಷ ಮಂಡಳಿಯ ಮೂಲಕ ಹಿಂದಿನ ಉನ್ನತಿ ಪರಿಶೀಲನೆಯ ನಂತರ ಕರ್ನಲ್ ಹುದ್ದೆಗೆ ಆಯ್ಕೆ ಮಾಡಲಾಯಿತು. ವೀಕ್ಷಕರೇ, ನಮ್ಮ ದೇಶದ ನಾಗರಿಕರು ಯಾವುದೇ ಶತ್ರು ದೇಶಗಳ ಭಯ ಇಲ್ಲದೆ ನೆಮ್ಮದಿಯಿಂದಿರಲು ಸಾಧ್ಯವಾಗಿರುವುದು ಹಗಲು ರಾತ್ರಿ, ಚಳಿ ಬಿಸಿಲು, ಮಳೆ ಎನ್ನದೆ ಪ್ರತಿದಿನ ನಮ್ಮನ್ನು ಕಾಯುತ್ತಿರುವ ಸೈನಿಕರಿಂದಾಗಿ. ಆದರೆ ಈಗ ಇಂತಹ ಒಂದು ಸೈನ್ಯದಲ್ಲಿ ಬಾಂಬ್ ಸ್ಫೋಟದ ಆರೋಪಿಗಳಿಗೆ ಉನ್ನತ ಹುದ್ದೆಯನ್ನು ನೀಡಿ ಸೈನ್ಯದ ಮೇಲೆ ಜನಸಾಮಾನ್ಯರು ಇಟ್ಟಿರುವ ನಂಬಿಕೆಯನ್ನು ಸುಳ್ಳಾಗಿಸಲು ಹೊರಟಿರುವ ಈ ಕ್ರಮವನ್ನು ಖಂಡಿಸಬೇಕಿದೆ. ದರಿದ್ರ ರಾಜಕೀಯಕ್ಕಾಗಿ ತುಷ್ಟೀಕರಣ ಮಾಡುವುದಕ್ಕಾಗಿ ಯಾವುದೇ ಆರೋಪಗಳು ಸಾಬೀತಾಗದಿದ್ದರೂ ಕೂಡ ಈಗಲೂ ಜೈಲಿನಲ್ಲಿ ಬಂದಿಯಾಗಿರುವ ಬಹಳಷ್ಟು ಹೋರಾಟಗಾರರು ತಮ್ಮ ಜೀವಮಾನವನ್ನೆಲ್ಲ ಜೈಲಿನಲ್ಲಿ ಕಳೆಯುತ್ತಿರುವಾಗ ಬಾಂಬ್ ಸ್ಫೋಟದ ಆರೋಪದ ಮೇಲೆ ಬಂಧಿತನಾಗಿ ಜೈಲಿನಲ್ಲಿದ್ದ ವ್ಯಕ್ತಿಯೊಬ್ಬನಿಗೆ ಉನ್ನತವಾದ ಕರ್ನಲ್ ಹುದ್ದೆಯನ್ನು ನೀಡಲು ಹೊರಟಿರುವ ಈ ಸರ್ಕಾರದ ಕ್ರಮವನ್ನು ಸಾರ್ವಜನಿಕವಾಗಿ ಖಂಡಿಸಬೇಕಿದೆ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ನಮ್ಮ ಚಾನೆಲ್ ಅನ್ನು ಬೆಂಬಲಿಸಿ. ಇದು ಈ ಕ್ಷಣದ ಸುದ್ದಿ. ಇನ್ನಿತರ ರಾಜಕೀಯ ಮತ್ತು ಸಾಮಾಜಿಕ ಸುದ್ದಿಗಳಿಗಾಗಿ At News Kannada ವನ್ನು ವೀಕ್ಷಿಸುತ್ತಿರಿ. ಧನ್ಯವಾದಗಳು.